I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. I don't think so. No, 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 no. It's never, ever, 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 ever.
ಅಪಮಾನ, ಜೀವನದಲ್ಲಿ ಮರೆಯಲಾರದ ಅಪಮಾನ. ಅದು ಒಂದು ಹೆಣ್ಣಿನಿಂದ. ಹಳ್ಳಿಯಿಂದ ದಿಲ್ಲಿವರೆಗೆ ಈ ಚಕ್ರವರ್ತಿ ಎಂದರೆ ಇಡೀ ವಿಧಾನಸೌಧವೇ ಗಡಗಡ ಎಂದು ನಡುಗುತ್ತಿರುವಾಗ ನನಗೆ ಮೋಸ ಮಾಡಿದೆಯಾ ಜಾನಕಿ? ಈ ಚಕ್ರವರ್ತಿಯ ಚಕ್ರದ ಸುಳಿಗೆ ಸಿಲುಕಿ ನುಚ್ಚು ನೂರಾಗಲೇಬೇಕು ನಿನ್ನ ಸಂಸಾರ. ಲೇ ರಾಮ್ಯ, ನಿಮ್ಮ ಅಣ್ಣ ತಮ್ಮಂದಿರಲ್ಲಿ ಏನಾದರೂ ಕುತಂತ್ರ ಮಾಡಿ ತುತ್ತು ಅನ್ನಕ್ಕೆ ಬೀದಿ ಬೀದಿ ಅಲೆಯುವಂತೆ ಮಾಡದಿದ್ದರೆ ನನ್ನ ಹೆಸರು ಈ ಕಲಿಯುಗದ ಚಕ್ರವರ್ತಿನೇ ಅಲ್ಲ.
ಅದು ಯಾವ ಕೆರೆ ಕಟ್ಟಿಸುವೆ ಮಗನ, ನಾನು ನೋಡೇ ಬಿಡುತ್ತೇನೆ. ಈ ಚಕ್ರವರ್ತಿಯ ಚಕ್ರದ ಸುಳಿಗೆ ಸಿಲುಕಿ ನುಚ್ಚು ನೂರಾಗಲೇಬೇಕು ನಿನ್ನ ಸಂಸಾರ. ಈ ಚಕ್ರವರ್ತಿಯು ಬೀರು ಗಾಳಿಯೂ ಹೌದು, ಸುಂಟರ ಗಾಳಿಯೂ ಹೌದು. ಒಮ್ಮೆ ಅರ್ಪಟಿಸಿದರೆ ಈ ಭೂಮಂಡಲವೇ ತಿರುಗುವುದು.
ಹೇ ಚಕ್ರವರ್ತಿ, ಅದು ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ಈ ನಾಡಿನ ರೈತರ ಶಕ್ತಿಯ ಮುಂದೆ ನೀನೇನು ಮಾಡಲಾರೆ. ಈ ರಾಮಾಪುರದಲ್ಲಿ ಕೆರೆಯನ್ನು ಕಟ್ಟಿಸಿ ಎತ್ತಿರುತ್ತೇನೆ. ಅದೇನು ಮಾಡುವೆಯೋ ಮಾಡು ಮಗನೇ, ನಾನು ನೋಡೇ ಬಿಡುತ್ತೇನೆ.
ಪಾಪ ಸತ್ಯ ಹರಿಶ್ಚಂದ್ರ, ನೀನು ಜೀವಂತವಾಗಿದ್ದರೆ ತಾನೇ ಕೆರೆ ಕಟ್ಟಿಸುವುದು. ಈ ಬಂದೂಕಿನಿಂದ ಸುಟ್ಟು ಹಾಕಿ ಬಿಡುತ್ತೇನೆ ನಿನ್ನ ದೇಹವನ್ನು.
ಮುಟ್ಟಿ ನೋಡಲೇ ಈ ರೈತ ಹುಲಿಯನ್ನು ಬಕಾಸುರನಂತೆ ಗುದ್ದಿ ಗುದ್ದಿ ಸಾಯಿಸಿ ಅವನ ರಕ್ತವನ್ನು ಕುಡಿದಂತೆ ಕುಡಿದು ಬಿಡುತ್ತೇನೆ ಕಪಿಗಳೇ.
ಏ ರೋಮಿಯೋ, ನಾಯಿ ಬೆಟ್ಟಕ್ಕೆ ಒದರಿ ಗಂಟಲು ಹರಿದುಕೊಂಡೈತೆ. ಊರಿನ ಬಗ್ಗೆ ನೀನ್ಯಾಕೆ ತಲೆ ಕೆಡಿಸ್ಕೊಳ್ತೀವೋ? ನಮ್ಮ MLA ಸಾಹೇಬ್ರ ಜೊತೆ ಕೈ ಜೋಡಿಸಿದ್ರೆ ಬೇಕಾದಷ್ಟು ಬೇಕಾದಷ್ಟು ದುಡ್ಡು ಸಂಪಾದಿಸಬಹುದು.
ಬೊಗಳುವ ನಾಯಿ ಕಚ್ಚುವುದಿಲ್ಲ. ನಾವು ದೇಶಕ್ಕಾಗಿ ದುಡಿಯುತ್ತೇವೆ. ಹಣದ ಆಸೆಗಾಗಿ ಈ ನಾಡನ್ನು ಹಾಳು ಮಾಡುವ ರಣ ಹೇಡಿಗಳು ನೀವು.
ಇದು ಕಲಿಯುಗ. ಮೊದಲು ನಾವು ಬದುಕುವುದನ್ನು ಕಲಿಯಬೇಕು ರಮಾನಂದರೆ. ಮುಂದಿನ ವಾರ ಫ್ಯಾಕ್ಟರಿ ಭೂಮಿ ಪೂಜೆಗೆ ಮುಖ್ಯಮಂತ್ರಿಗಳು ಬರಬರಿದ್ದಾರೆ. ಅದನ್ನು ತಡೆಯುವ ಶಕ್ತಿ ನಿನ್ನಲ್ಲಿದೆ.
ಹೇ, ಶ್ರೀರಾಮಚಂದ್ರನು ಸೀತಾಮಾತೆಯನ್ನು ಲಂಕಾದಿಂದ ಕರೆತರುವಾಗ ರಾಮ ಸೈನಿಕರು ಒಂದಾಗಿ ಸೇತುವೆಯನ್ನು ನಿರ್ಮಿಸದಂತೆ ಈ ನಾಡಿನ ರೈತರು ಒಂದಾಗಿ ನಿನ್ನ ಫ್ಯಾಕ್ಟರಿ ತಡೆಯುವ ಶಕ್ತಿ ರೈತರಿಗಿದೆ ಎಂದು ಯಾವತ್ತೂ ಮರೆಯಬೇಡ.
ಪಾಪ ಇವನಿಗೇನು ಗೊತ್ತು ಈ ಕಲಿಯುಗದ ರಾಜಕೀಯ ಮರ್ಮ? ಸರ್ಕಾರವೇ ನನ್ನ ಕೈಯಲ್ಲಿರುವಾಗ ನಮ್ಮ ಕಾರ್ಯಕ್ಕೆ ತೊಂದರೆ ಮಾಡಿದರೆ ಕಂಬಿ ಎಣಿಸಬೇಕಾಗುವುದು ಎಚ್ಚರ.
ಹೇ, ಕಂಬಿ ಎಣಿಸಿದರೂ ಚಿಂತೆಯಿಲ್ಲ, ನಿನ್ನ ಫ್ಯಾಕ್ಟರಿ ಕಟ್ಟುವುದಕ್ಕೆ ನಾನೆಂದಿಗೂ ಬಿಡುವುದಿಲ್ಲ.
ದಣ್ಯಾರ, ಇವ್ರಿಗೆ ಬುದ್ಧಿ ಬಂದಿಲ್ಲ ಅಂತ ಕಾಣ್ತೈತ್ರಿ. ಕುರಿ ಕೇಳಿ ಮಸಾಲೆ ಹರಿದೈತನ್ರಿ.
ಕೋಣನ ಮುಂದೆ ಕಿನ್ನೂರಿ ಬಾಸಿದ್ರಿ, ಉಪಯೋಗವೇನು? ನಮ್ಮ ಕಾರ್ಯ ಶುರು ಮಾಡೋಣ ಸಾಹುಕಾರಿ. ಗಾಳಿಗೆ ಗುದ್ದಿ ನೋವು ಮಾಡಿಕೊಂಡು ಸಾಯೋದು ಗ್ಯಾರಂಟಿ ಬಡ ರೈತ ಕುನ್ನಿ.
ಹುಟ್ಟಿದ ಮನುಷ್ಯ ಸಾಯಲೇಬೇಕು. ದೇಶಕ್ಕಾಗಿ ನಾವೇನು ಮಾಡಬೇಕು, ದೇಶ ನಮಗೇನು ಮಾಡಿದೆ ಎಂಬುದು ಮರೆತು ಬದುಕುವುದನ್ನು ಕಲೀರಿ. ನಾನು ಬರುತ್ತೇನೆ.
ಇವನೊಬ್ಬ ದೇಶಭಕ್ತ. ಇಂಥ ದೇಶಭಕ್ತರನ್ನು ತುಂಬಾ ನೋಡಿದ್ದೇನೆ. ಜನಾರ್ದನ್, ಮುಂದಿನ ಕಾರ್ಯ ಶುರುವಾಗಲಿ, ಮುಂದೆ ನಡೆಯಲೇ ರಾಮ ರಾವಣರ ಯುದ್ಧ.
ಈ ಸ್ವತಂತ್ರ ಭಾರತದಲ್ಲಿ ಅನ್ಯಾಯವನ್ನು ತಡೆಯುವ ಶಕ್ತಿ ಪ್ರತಿಯೊಬ್ಬ ಪ್ರಜೆಗಳಿಗೂ ಇದೆ. ನೀವು ದೇಶದ್ರೋಹಿಗಳು, ಲಂಚಕೋರರು ನಿರ್ನಾಮವಾಗುವ ತನಕ ಈ ಭಾರತ ದೇಶ ಎಂದೂ ಪರಿಶುದ್ಧವಾಗುವುದಿಲ್ಲ. ನೀನೊಬ್ಬ ದೇಶದ್ರೋಹಿ.
ಲೇ ರಮಾನಂದ, ಹರೇ ರಾಮ ಹರೇ ಕೃಷ್ಣ ಎಂದು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮಹಾತ್ಮ ಗಾಂಧೀಜಿಗೆ ಕೊನೆಗೆ ಸಿಕ್ಕಿದ್ದು ಗುಂಡಿನೇಟು. ಅಂತ ಮಹಾತ್ಮರಿಗೆ ಏಕೆ ಕಾಪಾಡಲಿಲ್ಲ ಸತ್ಯ?
ಅದರ ಅರಿವು ಇವ್ರಿಗಿಲ್ಲ ಸಾಹುಕಾರೆ. ಇವ್ರಿಗೆ ಹೇಳುವುದು ಒಂದೇ, ಕಲ್ಲು ದೇವರಿಗೆ ಕೈ ಮುಗಿಯುವುದು ಒಂದೇ. ಕಾಡಿನಲ್ಲಿ ಹಸಿದ ಹೆಬ್ಬುಲಿಯ ಮುಂದೆ ಜಿಂಕೆ ಮರಿಯು ಮುಂದೆ ಬಂದಾಗ ಪಾಪ ಅಸಹಾಯಕ ಜಿಂಕೆ ಮರಿಯನ್ನು ಏಕೆ ಕಾಪಾಡಲಿ ಎಂದಾಗಿದೆ ಇವರ ಮರ್ಮ.
ಛೇ, ಅವು ಎಲ್ಲ ಕಾಡಿನ ಮೃಗಗಳು. ಮನುಷ್ಯರಾದ ನಾವು ಅರಿತುಕೊಳ್ಳಬೇಕು. ನಾವು ಮಾಡುವ ಕೆಲಸ ಇದು ಸರಿ, ಇದು ತಪ್ಪು ಅಂತ ತಿಳಿಯದಿದ್ದರೆ ಮೃಗಗಳಿಗೂ ನಮಗೂ ಇರುವ ವ್ಯತ್ಯಾಸವೇನು? ನೀವು ಮೃಗಗಳು ಇದ್ದ ಹಾಗೆ ಮೃಗಗಳಿಗೆ ಇರುವ ಬುದ್ಧಿ ನಿಮಗಿಲ್ಲ.
ಲೇ ರಮಾನಂದ, ಮಾತಿಗೆ ಮಾತು ಪ್ರತ್ಯುತ್ತರವಾದರೆ ನಾನು ಸುಮ್ಮನೆ ಬಿಡುವನಲ್ಲ. ನಮ್ಮ ದಾರಿಗೆ ಬಂದರೆ ಸರಿ, ಇಲ್ಲವಾದರೆ
ಹೇ,
ಇಲ್ಲವಾದರೆ ವಿನಾಕಾರಣ ಮಸಣ ಸೇರಬೇಕಾಗುವುದು. ಎಚ್ಚರ!
ಹುಟ್ಟಿದ ಮನುಷ್ಯ ಸಾಯಲೇಬೇಕು. ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಿದರೆ ಸ್ವರ್ಗದ ಬಾಗಿಲು ಸದಾ ಸಿದ್ಧವಾಗಿರುತ್ತದೆ. ನಿಮ್ಮಂಥ ದೇಶದ್ರೋಹಿಗಳಿಗೆ ನರಕದ ಬಾಗಿಲು ಕೂಡ ತೆಗೆಯುವುದಿಲ್ಲ. ನಿಮಗೆ ಬುದ್ಧಿಯನ್ನು ಹೇಳುವುದು ಒಂದೇ, ಗುಡ್ಡಕ್ಕೆ ನೀರು ಸುರಿಯುವುದು ಒಂದೇ. ನಿಮ್ಮಂಥವರ ಜೊತೆ ಮಾತು ಬೆಳೆಸಿದರೆ ರಕ್ತವನ್ನು ಸುಟ್ಟುಕೊಳ್ಳಬೇಕಾಗುತ್ತದೆ.
ಸಾವುಕಾರೇ ಸಾವುಕಾರೇ, ಹಾಗೆ ಅವನಿಗೆ ಗುಂಡು. ಎಷ್ಟೊಂದು ಸೊಕ್ಕು ಈ ಬಡ ರೈತ ಕುನ್ನಿಗೆ.
ಏ ಸೊಕ್ಕು ನನಗಲ್ಲಲೇ, ನಿನಗೆ. ಇವರು ಕೊಡುವ ಎಂಜಲದ ಆಶೆಗಾಗಿ ಮಾಡಿಕೊಂಡ ಮಡದಿಯನ್ನು ಮಾರುವ ಕಟುಕ ನೀನು.
ಲೇ ರಮ್ಯಾ, ಕೊನೆಯದಾಗಿ ಹೇಳುತ್ತೇನೆ ಮಗನೇ, ನಮ್ಮ ಮಾತಿಗೆ ಬೆಲೆ ಕೊಟ್ಟು ಸರ್ಕಾರಕ್ಕೆ ಸಲ್ಲಿಸಿರುವ ವರದಿಯನ್ನು ಮರಳಿ ಪಡೆದರೆ ಸರಿ, ಇಲ್ಲವಾದರೆ
ಏ ಇಲ್ಲವಾದರೆ ಏನು ಮಾಡುವಿರಿ?
ಅದನ್ನು ಬಾಯಿಂದ ಹೇಳುವುದಿಲ್ಲ, ಮಾಡಿ ತೋರಿಸಿದಾಗಲೇ ಅದರ ಅರಿವು ನಿನಗಾಗುವುದು. ತಣ್ಣಗಿರುವ ಬೆಣ್ಣೆಯನ್ನು ಬೆಂಕಿಯಿಂದ ಕಾಯಿಸಿದಾಗಲೇ ತುಪ್ಪವಾಗುವುದು. ಒಳ್ಳೆಯ ಮಾತಿನಿಂದ ಹೇಳಿದರೆ ಕೇಳುವವನಲ್ಲ ಎಂದು ಕಾಣುತ್ತದೆ. ಗೀತಾಪತಿ ಜನಾರ್ದನ, ಕಟ್ಟಿ ಹಾಕು ಇವನನ್ನು.
ಏ ಕೈ ಬಿಡಿರಿ.
ಬಾಸುಂಡುವರಿಗೆ ಬೋರವರಿಗೆ ಬಾರಿಸಿದರೆ ಈ ರೈತ ಹುಲಿ ಕೊಪ್ಪು ಕರಗುವುದು.
ಹೇ ಚಕ್ರವರ್ತಿ, ಕೈಲಾಗದ ಹೇಡಿಯಂತೆ ಕಟ್ಟಿ ಹಾಕಿದೀಯ ಆ ಹಲ್ಕ ನನ್ನ ಮಗನೇ. ಇದು ರೈತ ಹುಲಿ. ಒಂದು ಸಾರಿ ಆರ್ಪಡಿಸಿದರೆ ಮುಗಿಯಿತು ಮಕ್ಕಳ ನಿಮ್ಮ ಕತೆ.
ರೈತ ಹುಲಿ, ರೈತ ಹುಲಿ ನೀನಾದರೆ ಗಂಡರ ಗಂಡ ಪ್ರಚಂಡ ಈ ಚಕ್ರವರ್ತಿ. ಈ ಸೋಲಿ ಗೀತಾಪತಿ ತೆಗೆದುಕೋ ಬಾರ್ಕೊಲನ್ನು. ಚೆನ್ನಾಗಿ ಬಾರಿಸಿದರೆ ಈ ರೈತ ಹುಲಿ ಕೊಪ್ಪು ಕರಗುವುದು. ಲೇ ರಾಮ್ಯ, ಈ ಸೋಲಿಲ್ಲದ ಸರದಾರನ ಜೊತೆ ಹಗೆತನವನ್ನು ಕಟ್ಟಿಕೊಂಡರೆ ಉಳಿಗಾಲ ಇಲ್ಲ ಮಗನೇ, ನೆನೆಸಿಕೋ ನಿನ್ನ.
ತೂ ಹೇಳಿ ನನ್ನ ಮಗನೇ, ಸರ್ದಾರ್ನಂತೆ ಸರ್ದಾರ. ಕಷ್ಟಪಟ್ಟು ದುಡಿಯದೆ ಸರ್ಕಾರದ ಆಸ್ತಿಯನ್ನು ನುಂಗಿ ನೀರು ಕುಡಿಯುವ ಕಳ್ಳ ಕದಿಮ ನೀನು. ನೀನು ನನಗೆ ಹೊಡೆಯುವ ಹೊಡೆತಗಳು ನಿನ್ನ ಹೆಣದ ಪೆಟ್ಟಿಗೆಗೆ ಹೊಡೆಯುವ ಕಡೆಯ ಮಳೆಗಳು.
ಅದೇ ಪೆಟ್ಟಿಗೆಗೆ ಹೂತು ಹಾಕಿಬಿಡುತ್ತೇವೆ. ನಾವು ಹೇಳಿದಂತೆ ಕೇಳದಿದ್ದರೆ ಈ ಭೂಲೋಕದಿಂದಲೇ ಹುಟ್ಟಿಲವರೆಸಿ ಬಿಡುತ್ತೇವೆ. ಆ ಸಂಗೊಳ್ಳಿ ರಾಯಣ್ಣ ದೇಶ ದೇಶ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಎಂದು ಸತ್ತು ಹೋದನು. ನಮ್ಮ ವಿರುದ್ಧ ನಡೆದುಕೊಂಡರೆ ಅವನಿಗಾದ ಗತಿ ನಿನಗೂ ಆಗುವುದು, ಎಚ್ಚರವಿರಲಿ.
ದೇಶಕ್ಕಾಗಿ ಹೋರಾಡಿ ವೀರ ಸ್ವರ್ಗವನ್ನು ಪಡೆದು ಅವನ ಹೆಸರು ಇತಿಹಾಸದಲ್ಲಿ ಸೂರ್ಯಚಂದ್ರರು ಇರುವವರೆಗೂ ಉಳಿದುಕೊಂಡಿದೆ. ನಾನು ಕೂಡ ಈ ರಾಮಾಪುರದಲ್ಲಿ ಕೆರೆಯನ್ನು ಕಟ್ಟಿಸಿಯೇ ಸಾಯೋದು. ಈ ವಿಷಯ ನನ್ನ ತಮ್ಮನಿಗೆ ಗೊತ್ತಾದರೆ ನಿಮ್ಮೆಲ್ಲರ ರುಂಡವನ್ನು ಕಡಿದು ಬಿಡುತ್ತಾನೆ ನನ್ನ ಸಹೋದರ.
ಅಷ್ಟೊಂದು ಸೂರನೇ ನಿನ್ನ ಸಹೋದರನು. ನಾವು ಹೇಳಿದಂತೆ ಕೇಳದಿದ್ದರೆ ಈ ನಮ್ಮ ಬಂದೂಕಿನಿಂದ ಕೊಂದು ಹಾಕಿ ನಮ್ಮ ತೋಟದಲ್ಲಿ ನರಿ ನಾಯಿಗಳಿಗೆ ತೂರಾಡಿ ಬಿಡುತ್ತೇವೆ. ಸುಮ್ಮನೆ ನಾವು ಹೇಳಿದಂತೆ ಕೇಳಿದ್ರೆ ಒಳ್ಳೆಯದು. ಇದು ಕಲಿಯುಗ, ಕರಾಳಯುಗ.
ನಾವು ವಜ್ರ ಕವಚ ಇದ್ದಂತೆ. ಈ ನಿಮ್ಮ ಬಂದೂಕು ನಮ್ಮನ್ನೇನು ಮಾಡಲಾರದು. ನನ್ನ ಕೈಗಳನ್ನು ಬಿಚ್ಚಿ ನೋಡ್ರು ಹರಾಮ್ಕೋರ. ಆ ಕಲಿಭೀಮನು ಬಕಾಸುರನಂತೆ ಗುದ್ದಿ ಗುದ್ದಿ ಸಾಯಿಸಿ ಅವನ ರಕ್ತವನ್ನು ಕುಡಿದಂತೆ ಕುಡಿದು ಬಿಡುತ್ತೇನೆ ಕಪಿಗಳೇ.
ಥೋ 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 ಥೋ, ತಮ್ಮ ರಾಮಾನಂದ, ಊರ್ ಬಗ್ಗೆ ಚಿಂತೆ ಮಾಡಿ ಯಾಕ ಸೊರಗ್ತೀಯಪ್ಪ? ನಮ್ಮ ಸಾಹೇಬ್ರು ಹೇಳ್ದಂಗೆ ಕೇಳು, ನೀನು ರಾಜರೋಷವಾಗಿರ್ಬೋದಾ?
ಗೀತಾಪತಿ, ಇವನಿಗೆ ಹೇಳುವುದು ಒಂದೇ, ಕಲ್ಲು ಬಂಡಿಗೆ ನೀರು ಸುರಿಯುವುದು ಒಂದೇ. ಇವನ ಸೊಕ್ಕು ಮುರಿದಿಲ್ಲವೆಂದು ಕಾಣುತ್ತದೆ. ತೆಗೆದುಕೋ ಮಗನೇ.
ಅಯ್ಯೋ ಅಯ್ಯೋ ಅಮ್ಮ ರೇಣುಕ ಮಾತೆ, ಈ ದುಷ್ಟರನ್ನು ಶಿಕ್ಷಿಸುವ ಶಕ್ತಿ ನಿನಗಿಲ್ಲವೇನಮ್ಮ?
ನನ್ನ ಗುರಿ ಸಾಧಿಸುವ ತನಕ ಬಿಡಲಾರೆ ಮಗನೇ.
ನಿನ್ನ ಗುರಿಯನ್ನು ಸಾಧಿಸಲು ಬಿಟ್ಟರೆ ತಾನೆ.
ಬರಬೇಕು ಶ್ರೀಕಾಂತರವರೇ, ಬರಬೇಕು. ಸಿಂಧೂರ ಲಕ್ಷ್ಮಣ ಸಂಗೊಳ್ಳಿ ರಾಯಣ್ಣನಂತೆ ವೀರಾವೇಶದಿಂದ ಹೋರಾಡಿದರೆ ಅವನಿಗಾದ ಗತಿ ನಿನಗೂ ಅದು. ಈ ಸೋಲಿಲ್ಲದ ಸರದಾರನಂತೆ ಹಗೆತನವನ್ನು ಕಟ್ಟಿಕೊಂಡರೆ ಅವನಿಗಾದ ಗತಿ ನಿನಗೂ ಆಗುವುದು. ಏ ಜನಾರ್ದನ, ಕಟ್ಟಿ ಹಾಕು ಇವನನ್ನು. ಇವನಿಗೂ ಈ ಚಾಟಿ ಏಟಿನ ರುಚಿಯನ್ನು ತೋರಿಸೋಣ.
ಮುಟ್ಟಿ ನೋಡಲೇ ಮಗನೇ, ಈ ಪರಶುವಿನಿಂದ ನಿಮ್ಮೆಲ್ಲರ ರುಂಡವನ್ನು ಕಡಿದು ನರಿ ನಾಯಿಗಳಿಗೆ ಹಾಕುತ್ತೇನೆ. ಅವರ ತ್ಯಾಗ ಬಲಿದಾನದಿಂದಲೇ ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ. ಅವರ ಹೆಸರು ಸುವರ್ಣಾಕ್ಷರದಲ್ಲಿ ಉಳಿದುಕೊಂಡಿದೆ. ಮನುಷ್ಯರಾದ ನಾವು ದೇಶ ರಕ್ಷಣೆ ಮಾಡಬೇಕು ವಿನಾ ದೇಶದ್ರೋಹಿಗಳಾಗಬಾರದು. ಓಟಿನ ಆಸೆಗೆ ಜನರ ಕಾಲಿಗೆ ಬಿದ್ದು ಆರಿಸಿ ಬಂದ ನಂತರ ಅವರ ಕಾಲನ್ನೇ ಕತ್ತರಿಸುವ ಕಟುಕ ರಾಜಕಾರಣಿಗಳು ನೀವು. ನಿಜವಾದ ರಾಜಕಾರಣಿಗಳು ಯಾರು ಗೊತ್ತಾ? ಮುತ್ಸದ್ದಿ ಅಟಲ್ ಬಿಹಾರಿ ವಾಜಪೇಯಿ, ಅಬ್ದುಲ್ ಕಲಾಂ. ಅದರಂತೆ ದೇಶ ವಿದೇಶಗಳಲ್ಲಿ ಅಕ್ರಮವಾಗಿ ಸಂಪಾದಿಸಿದ ಹಣಕ್ಕೆ ರಾತ್ರೋರಾತ್ರಿ ಅವರ ವಿರುದ್ಧ ನೋಟ್ ಬ್ಯಾನ್ ಮಾಡಿದ ಉಕ್ಕಿನ ಮನುಷ್ಯ ನರೇಂದ್ರ ಮೋದಿ ನಿಜವಾದ ರಾಜಕಾರಣಿ.
ಏ ಮುಚ್ಚ ಬಾಯ್, ಹುಚ್ಚು ನಾಯಿಯಂತೆ ಬೆಟ್ಟಕ್ಕೆ ಒದರಿ ಗಂಟಲ ಹರಿದುಕೊಳ್ಳುವುದೇಕೆ?
ಒದರ್ಲಿ ಬಿಡ್ರಿ, ಗಂಟಲು ಹರಿಯೋದು ಅವ್ರದ್ದು. ಸರ್ಕಾರವೇ ನಮ್ಮ ಕೈಲಿರುವಾಗ ಕುರಿ ಕುರಿ ಕೇಳಿ ಮಸಾಲೆ ಹರಿವದ ಲೇ ರಾಮ, ಕೆರೆ ಕಟ್ಟಿಸುವ ಮಗನೇ ಕೆರೆ. ಹೇ, ನೀರು ಜೀವಂತವಾಗಿದ್ರೆ ತಾನೇ ಈ ಶಾಂತಿಪುರದಲ್ಲಿ ಕೆರೆ ಕಟ್ಟಿಸುವುದು.
ಇದು ಪ್ರಜಾಪ್ರಭುತ್ವ. ಅನ್ಯಾಯದ ವಿರುದ್ಧ ನೀನು ನಡೆದುಕೊಂಡಿದ್ದೆ ಆದರೆ ನಿನಗೆ ಉಳಿಗಾಲವಿಲ್ಲ. ರೈತ ರಾಷ್ಟ್ರದ ಬೆನ್ನೆಲುಬೆನ್ನೋದನ್ನು ಮರೆಯಬೇಡ.
ಜನಾರ್ದನ್, ಒಳ್ಳೆಯ ಮಾತಿನಿಂದ ಹೇಳಿದರೆ ಕೇಳುವವರಲ್ಲೆಂದು ಕಾಣುತ್ತದೆ. ಅಂಡರ್ ವರ್ಲ್ಡ್ ರೌಡಿಗಳನ್ನು ಕರೆಸಿ ಸ್ವಲ್ಪ ಬಿಸಿ ಮುಟ್ಟಿಸಿದರೆ ತಾನೇ ಶರಣಾಗುವರು.
ಶರಣಾಗತಿ. 9 ತಿಂಗಳು ಹೊತ್ತು ಹೆತ್ತು ನೋವನ್ನು ಸಹಿಸಿಕೊಂಡ ಎದೆ ಹಾಲು ಉಣಿಸಿದ ತಾಯಿಗೆ ಶರಣೆಂಬೆವು. ಅದರಂತೆ ಸಾವಿರಾರು ಅಂಧ ಮಕ್ಕಳಿಗೆ ಸಂಗೀತದ ಸುದೆಯನ್ನು ನೀಡಿದ, ಕಣ್ಣು ಕಾಣದಿದ್ದರು ನಡೆದಾಡುವ ದೇವರೆಂದು ಹೆಸರು ಪಡೆದಿರುವ ಗಾನಯೋಗಿ ಪುಟ್ಟರಾಜ ಗವಾಯಿಗಳಿಗೆ ಶರಣೆಂಬೆವು. ಸ್ವತಂತ್ರಕ್ಕಾಗಿ ಹೋರಾಡಿದ ಭಾರತ ದೇಶದ ಮಹಾಪಿತನೆಂದು ಹೆಸರು ಪಡೆದಿರುವ ಮಹಾತ್ಮ ಗಾಂಧೀಜಿಗೆ ಶರಣೆಂಬೆವು. 12ನೇ ಶತಮಾನದಲ್ಲಿ ಭಕ್ತಿ ಕ್ರಾಂತಿಯನ್ನು ಎಬ್ಬಿಸಿದ ಜಗಜ್ಯೋತಿ ಬಸವಣ್ಣನಿಗೆ ಶರಣೆಂಬೆವು. ಈ ನಾಡಿನ ರೈತರ ಶಕ್ತಿ ಮುಂದೆ ಈ ನಿಮ್ಮ ಅಂಡರ್ವರ್ಲ್ಡ್ ರೌಡಿಗಳು ನಮ್ಮ ಹರಕು ಚಪ್ಪಲಿಗೂ ಸಮಾನರಲ್ಲ. ನಮ್ಮ ರೋಮ ರೋಮಗಳನ್ನು ಅಲ್ಲಾಡಿಸಲು ಸಾಧ್ಯವಿಲ್ಲ.
ಸಾಹೇಬ್ರೆ, ಇವನೊಬ್ಬ ದೇಶಭಕ್ತ. ಶ್ರೀಕಾಂತ್, ದೇಶಭಕ್ತರ ಹರಿಕತೆ ಹೇಳ್ತೀನಿ ಕೇಳು. ಅದೇ ಜಗಜ್ಯೋತಿ ಬಸವಣ್ಣನವರು ಭಕ್ತಿಯ ಕ್ರಾಂತಿಯನ್ನು ಎಬ್ಬಿಸಿದ ಬಸವಣ್ಣನವರಿಗೆ ಅದೇ ಭಕ್ತರಿಂದ ಬೆತ್ತದ ರುಚಿ ತಾಳಲಾರದೆ ರಾತ್ರೋರಾತ್ರಿ ಕಲ್ಯಾಣದಿಂದ ಕೂಡಲ ಸಂಗಮದಲ್ಲಿ ಐಕ್ಯವಾಗಿದ್ದು ನೆನಪಿಲ್ಲವೇ? ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಇವರೆಲ್ಲ ಹರಿಹದೆಯ ವಯಸ್ಸಿನಲ್ಲಿ ಜೀವ ಕಳೆದುಕೊಂಡಿದ್ದು ನೆನಪಿಲ್ವಾ? ಸಾಕ ಇನ್ನು ಬೇಕಾ ದೇಶಭಕ್ತರ ಹರಿಕತೆ? ನಮ್ಮ ವಿರುದ್ಧ ನಡೆದುಕೊಂಡರೆ ಅವರಿಗಾದ ಗತಿ ನಿಮಗೂ ಆಗುವುದು. ಎಚ್ಚರವಿರಲಿ.
ಇವರಿಗೆ ಯಾವುದೋ ಭೂತಗಾಳಿ ಬಡಿದುಕೊಂಡಿದೆ ಅಂತ ಕಾಣುತ್ತದೆ. ಬಿರುಗಾಳಿ ಎಬ್ಬಿಸಿ ಭೂತಗಾಳಿ ಬಿಡಿಸಿದಾಗಲೇ ತಿಳಿಯುವುದು ಈ ಚಕ್ರವರ್ತಿಯ ಕಾರಸ್ಥಾನದ ಮಹಿಮೆ.
ಈ ನಿನ್ನ ಬಿರುಗಾಳಿ ಸುಂಟರುಗಾಳಿ ನಮ್ಮನ್ನು ಏನು ಮಾಡಲಾರದು. ನಡಿಯಣ್ಣ, ಹೋಗೋಣ.
ನಡಿಯಣ್ಣ, ಹೋಗೋಣ. ಇಂಥ ದೇಶ ದ್ರೋಹಿಗಳ ಜೊತೆ ಮಾತನಾಡಿ ರಕ್ತ ಸುಟ್ಟುಕೊಳ್ಳೋದೇಕೆ? ಈ ನಾಡಿನ ರೈತರಿಗೆ ಒಳ್ಳೆ ಕೆಲಸ ಮಾಡಿದರೆ ಈ ನಮ್ಮ ವೀರಭದ್ರ ದೇವರು ನಮ್ಮನ್ನು ಎಂದಿಗೂ ಕೈ ಬಿಡುವುದಿಲ್ಲ. ನಡಿಯಣ್ಣ, ಹೋಗೋಣ.
ಹೇ ಚಕ್ರವರ್ತಿ ಜನಾರ್ದನ, ನಮ್ಮ ಸಹೋದರ ಹೇಳಿದ ವಿಷಯ ನಿಮ್ಮ ಎದೆಯಲ್ಲಿ ಇರಲಿ. ಮತ್ತೆ ಬರುತ್ತೇವೆ. Be careful.
ಹೋಗು ರಮಾನಂದ, ಹೋಗು. ನಿನ್ನ ಜೀವನದ ಕಥೆಯನ್ನು ಹೇಗೆ ಮುಗಿಸಬೇಕೆಂದು ನಾನೀಗಾಗಲೇ ನಿರ್ಧಾರ ಮಾಡಿದ್ದೇನೆ. ಮುಂದಿನ ದಿನಮಾನಗಳಲ್ಲಿ ತೋರಿಸುತ್ತೇನೆ ಈ ಚಕ್ರವರ್ತಿಯ ಪವರ್ ಏನೆಂದು. ಜನಾರ್ದನ್, ಆದಷ್ಟು ಬೇಗ ಇವರಿಗೊಂದು ಗತಿ ಕಾಣಿಸಲೇಬೇಕು.
ಆಯ್ತು ಸಾಹುಕಾರಿ, ಹಾಗೆ ಆಗಲಿ, ನಡೆಯಲಿ ಹೋಗೋಣ.